Hi everyone, welcome back to Khushi Creatives channel. ಇವತ್ತೊಂದು ಸಿಂಪಲ್ ಆಗಿರುವಂಥ ಒಂದು ಸಾರಿ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬಟ್ಟೆಗೆ ನಾವು ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ನೋಡಿ, ಒಂದು ಸಿಂಗಲ್ ಲಾಕ್ ಮಾಡ್ಕೊಂಡಾದ ನಂತರ ಮತ್ತು ಒನ್ ಟೂ ಟೂ ಚೈನ್ಸ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಸರಿಯಾಗಿ ಲಾಕ್ ಮಾಡ್ಕೋಬೇಕು. ಈ ಬೇಸ್ ಡಿಸೈನ್ ಅಂತೂ ತುಂಬ ಸಿಂಪಲ್ ಅದ ಮತ್ತು ನೋಡೋಕ್ಕೂ ಡಿಸೈನ್ ತುಂಬಾ ಚೆನ್ನಾಗದ. ಫಸ್ಟಿಗೆ ಒಂದು ಲಾಕ್ ಮಾಡಿಕೊಂಡು ಟೂ ಚೈನ್ಸ್ ಹಾಕ್ಕೊಂಡು ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡಿಕೊಂಡು ಮತ್ತೆ ಟೂ ಚೈನ್ಸ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಸರಿಯಾಗಿ ಲಾಕ್ ಮಾಡ್ಕೋಬೇಕು. ಮತ್ತೆ ಟೂ ಚೈನ್ಸ್ ಹಾಕ್ಕೊಂಡು ಒನ್ ಟೂ ಮತ್ತು ಟೂ ಚೈನ್ಸ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಒಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇದೇ ಥರನೇ ನಾವು ಸೀರೆ ಸೆರಗಿನ ತುದಿವರೆಗೂ ಇದೇ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ಸಿಂಪಲ್ಲಾಗಿನೂ ಅದ, ಈ ಡಿಸೈನು ತುಂಬಾ ಚೆನ್ನಾಗಿನೂ ಕಾಣಿಸುತ್ತೆ. ಫಸ್ಟ್ ಸ್ಟೆಪ್ ನಾವು ಟೂ ಚೈನ್ಸ್ ಒಂದು single lock, two chains single lock ಇದೇ ಥರನೇ ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಟೂ ಚೈನ್ಸ್ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ನೋಡಿ, ಡಿಸೈನು ಈ ರೀತಿ ಕಾಣಿಸುತ್ತೆ. ಬೇಸ್ ಡಿಸೈನು ಈ ರೀತಿ ಬರುತ್ತೆ. ಪೂರ್ತಿ ನಾನು ಬಟ್ಟೆಗೆ ಪೂರ್ತಿ ಎಂಡ್ವರೆಗೂ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ ಡಿಸೈನ್ನ. ಕೊನೆಯದಾಗಿ ನೋಡಿ, ಟೂ ಚೈನ್ಸ್ ಹಾಕ್ಕೊಂಡು ಮತ್ತೆ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡ್ಕೋಬೇಕು, ಸಿಂಗಲ್ ಲಾಕ್ ಮಾಡ್ಕೋಬೇಕು. ಮತ್ತು ಟೂ ಚೈನ್ಸ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡಿಕೊಂಡು ಕೊನೆಯದಾಗಿ ದಾರನ ಒಂದು ಸ್ವಲ್ಪ ಮೇಲೆ ಕೇಳ್ಕೊಂಡು ನಾನು ಲಾಸ್ಟ್ ಕೊನೆಯದಾಗಿ ಗಂಟು ಹಾಕ್ತಾಯಿದ್ದೀನಿ, ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಇದೇ ಥರನೇ ಸೀರೆ ಕೂಡ ಎಂಡ್ವರೆಗೂ ಇದೇ ಥರ ಹಾಕ್ಕೊಂಡು ಒಂದು ಸಿಂಗಲ್ not ಹಾಕ್ಕೋಬೇಕು ಒಂದು.
ನಾನು ಈಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಬರುತ್ತಾ ಅಂತ ನೋಡೋಣ. ಮೊದಲಿಗೆ ನಾನು ಬೀಡ್ಸ್ನ ಎಲ್ಲನೂ ದಾರದೊಳಗೆ ಹಾಕ್ಕೊಂಡು ಇಟ್ಕೋಬೇಕು ಇದಕ್ಕೆ, ಈ ಡಿಸೈನ್ಗೆ. ಫಸ್ಟ್ ಫಸ್ಟ್ ಬೇಸ್ ಲಾಕ್ ಮಾಡ್ಕೊಂಡಿದ್ವಲ್ಲ, ಅದೇ ಲಾಕ್ ಮೇಲೇ ನಾನು ಮತ್ತೆ ಒಂದು ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಸಿಂಗಲ್ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಟೂ ಚೈನ್ಸ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒಂದು ಬೇಸ್ಗೆ ಲಾಕ್ ಮಾಡಿಕೊಂಡು ಟೂ ಚೈನ್ಸ್ ಗ್ಯಾಪ್ಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ one two three three chains ಹಾಕ್ಕೊಂಡು ಈ ಒಂದು ಬೇಸ್ ಡಿಸೈನ್ ಇದೆಯಲ್ಲ, ಟೂ ಚೈನ್ಸ್ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ತಗೊಂಡು ಎರಡು ದಾರನ ಒಂದು ಮಾಡ್ಕೋಬೇಕು. ಇಲ್ಲಿ ಸಿಂಗಲ್ ಲಾಕ್ ಬರ್ತದೆ, ತ್ರೀ ಚೈನ್ಸು ಒಂದು ಸಿಂಗಲ್ ಲಾಕು ಈ ರೀತಿ ಹಾಕೋಬೇಕಾಗ್ತದೆ. ಮತ್ತು ತ್ರೀ ಚೈನ್ಸ್ ಹಾಕ್ಕೊಂಡು ಈ ಒಂದು ಟೂ ಚೈನ್ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳೆದು ಎರಡು ದಾರನು ಒಂದು ಮಾಡ್ಕೋಬೇಕು. ನೆಕ್ಸ್ಟು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈ ಒಂದು ಟೂ ಚೈನ್ಸ್ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳೆದು ಮೊದಲು ಎರಡು ದಾರನು ಒಂದು ಮಾಡಿಕೊಂಡು ಮತ್ತು ನಂತರ ಎರಡು ದಾರನು ಒಂದು ಮಾಡಿಕೊಂಡು ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಇಲ್ಲಿ ತ್ರಿಬಲ್ ಕ್ರೋಶ ಕಂಬ ರೆಡಿ ಮಾಡ್ಕೋಬೇಕು ಒಂದು. ನಂತರ one two three three chains ಹಾಕ್ಕೊಂಡು ಒಂದು ಬೀಡನ್ನ ತಗೋಬೇಕು. ಈಗ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಬೀಡನ್ನ ಹಾಕ್ಕೊಂಡಿದ್ದೀನಿ ನಾನು, ಆಲ್ರೆಡಿ ಮೊದಲೇ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೀಡನ್ನ ತಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡನ್ನ ತಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡಾದ ನಂತರ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಇವಾಗೇನು ಕ್ರೋಶ ಕಂಬ ಮಾಡ್ಕೊಂಡಿದ್ದೀವಲ್ಲ, ಆ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಇವಾಗ ಇನ್ನೂ ಎರಡು ದಾರನು ಒಂದು ಮಾಡ್ಕೋಬೇಕು. ಒಟ್ಟು ಮೂರು ಸಲ ಎರಡೆರಡು ದಾರನ ಒಂದು ಮಾಡ್ಕೋಬೇಕು ನಾವು. ಇಲ್ಲಿ ತ್ರಿಬಲ್ ಕ್ರೋಶ ಕಂಬನ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಮತ್ತೆ ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಮೊದಲೇನು ಕಂಬ ಮಾಡ್ಕೊಂಡಿದ್ದೀವಲ್ಲ ಅದೇ ಕ್ರೋಶ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮಿಕ್ಕಿದ್ದು ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಇಲ್ಲಿ ಒಟ್ಟು ನಾಲ್ಕು ಕ್ರೋಶ ಕಂಬಗಳು ಹಾಕ್ಕೋಬೇಕಾಗ್ತದೆ ನಾವು. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಆ ಒಂದು ಕ್ರೋಶ ಕಂಬದ ಮಧ್ಯೆ ನೀಡಲ್ನ ಹಾಕಿ ದಾರ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ನೆಕ್ಸ್ಟ್ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನೂ ಒಂದು ಮಾಡ್ಕೋಬೇಕು. ನೋಡಿಲ್ಲಿ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈ ಒಂದು ಗ್ಯಾಪ್ ಇದೆಯಲ್ಲ ಕ್ರೋಶ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲಕ್ಕೆ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಉಳಿದಿರುವಂಥ ಎರಡು ದಾರನೂ ಒಂದು ಮಾಡ್ಕೋಬೇಕು. ಇಲ್ಲಿ ಒಟ್ಟು ಫೋರ್ ಕಂಬಗಳು ಕೂಡ್ ಫೋರ್ ಕಂಬಗಳನ್ನ ಹಾಕೋಬೇಕಾಗ್ತದೆ. ನಾಲ್ಕು ತ್ರಿಬಲ್ ಕ್ರೋಶ ಕಂಬಗಳನ್ನ ಹಾಕೋಬೇಕಾಗ್ತದೆ. ಅದಾದ ನಂತರ ಮತ್ತೆ ತ್ರೀ ಚೈನ್ಸ್ ಹಾಕೋಬೇಕು. ತ್ರೀ ಚೈನ್ಸ್ ಆದ ನಂತರ ಒಂದು ಬೀಡನ್ನ ತಗೋಬೇಕು. ಸಿಂಗಲ್ ಬೀಡ್ ತಗೊಂಡು ಮತ್ತೆ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ಇವಾಗ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಇವಾಗೇನು ನಾಲ್ಕು ಕಂಬಗಳದಾವಲ್ಲ ಆ ಒಂದು ಕೊನೆ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಮತ್ತೆ ನಾಲ್ಕು ಕಂಬಗಳನ್ನ ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ದಾರ ತಗೊಂಡು ಆ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಉಳಿದಿರುವಂಥ ಇನ್ನೂ ಎರಡು ದಾರನು ಒಂದು ಮಾಡ್ಕೋಬೇಕು. ಇಲ್ಲಿ ತ್ರಿಬಲ್ ಕ್ರೋಶ ಕಂಬಗಳನ್ನ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಮತ್ತೆ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈಗೇನು ಫಸ್ಟ್ ಡಿಸೈನ್ ಮಾಡ್ಕೊಂಡಿದ್ವಲ್ಲ ಒಂದು ಪೆಟಲ್, ಆ ಒಂದು ಕಂಬದ ಲಾಸ್ಟ್ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಇದೇ ಥರನೇ ಇಲ್ಲಿ ಐದು ಪೆಟಲ್ಗಳು ಕೂಡ್ತವೆ. ಇಲ್ಲಿ ಇವಾಗ ಎರಡಾದವು ನೋಡಿ, ಈ ರೀತಿ ಡಿಸೈನ್ ಬರುತ್ತಾ.
ಮತ್ತು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ದಾರ ಮೇಲೆ ಕೆಳ್ಕೊಂಡು ಎರಡು ದಾರನು ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನು ಒಂದು ಮಾಡ್ಕೋಬೇಕು. ನೋಡಿ, ಈ ರೀತಿ ಡಿಸೈನ್ ಬರುತ್ತೆ. ನೋಡಿ, ಇದೇ ಥರನೇ ಐದು ಪೆಟಲ್ಗಳು ಕೂಡಬೇಕು. ಇಲ್ಲಿ ಐದು ಬೀಡ್ಸ್ಗಳು ಕೂಡ್ತಾವು. ಇದೇ ಥರನೇ ಐದು ಪೆಟಲ್ಗಳನ್ನ ಕೂಡಿಸ್ಕೋಬೇಕು ಈ ಡಿಸೈನ್ಗೆ. ಮತ್ತು ಈಗ ಟೂ ತ್ರೀ ತ್ರೀ ಚೈನ್ಸ್ ಹಾಕ್ಕೊಂಡು ಒಂದು ಬೀಡನ್ನ ತಗೋಬೇಕು. ಬೀಡ್ ತಗೊಂಡಾದ ನಂತರ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡಾದ ನಂತರ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈ ಒಂದು ಈಗ ಒಂದು ಪೆಟಲ್ ಮಾಡ್ಕೊಂಡಿದ್ವಲ್ಲ, ಆ ಪೆಟಲ್ದು ಕೊನೆ ಕಂಬ ಇದೆಯಲ್ಲ, ಆ ಕಂಬದ ಮಧ್ಯೆ ನಾವು ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ನಂತರ ಎರಡು ದಾರನ ಒಂದು ಮಾಡಿಕೊಂಡು ಅದಾದ ನಂತರ ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಸೇಮ್ ಅದೇ ಗ್ಯಾಪ್ನಲ್ಲೇ ನಾವು ನೀಡಲ್ನ ಹಾಕಿ ದಾರನ ಮೇಲೆ ಕೆಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನು ಒಂದು ಮಾಡ್ಕೋಬೇಕು. ಇಲ್ಲಿ ಒಟ್ಟು ಐದು ಪೆಟಲ್ಗಳು ಕೂಡ್ತಾವು. ಮತ್ತು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಸೇಮ್ ಕಂಬದ ಗ್ಯಾಪ್ನಲ್ಲೇ ನೀಡಲ್ನ ಹಾಕಿ ದಾರ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿ ನೆಕ್ಸ್ಟ್ ಎರಡು ದಾರನು ಒಂದು ಮಾಡಿಕೊಂಡು ಇವಾಗ ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತು ಇವಾಗ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಸೇಮ್ ಅದೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಉಳಿದಿರುವಂಥ ಎರಡು ದಾರ ಒಂದು ಮಾಡ್ಕೋಬೇಕು. ಇವಾಗ ನಾಲ್ಕು ಕಂಬಗಳಾದವು. ಇವಾಗ ನೆಕ್ಸ್ಟ್ ಇವಾಗ ಒನ್ ಟೂ ತ್ರೀ ಚೈನ್ಸ್ ಹಾಕ್ಕೊಂಡು ಒಂದು ಬೀಡನ್ನ ತಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಮತ್ತು ಈ ಒಂದು ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ನೋಡಿ, ಈ ಒಂದು ಲಾಸ್ಟ್ ಡಿಸೈನ್ ಹಾಕಿವಲ್ಲ ಈಗ ಆ ಒಂದು ಡಿಸೈನ್ನ ಲಾಸ್ಟ್ ಕಂಬ ನಾಲ್ಕನೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಉಳಿದಿರುವಂಥ ಎರಡು ದಾರನು ಒಂದು ಮಾಡ್ಕೋಬೇಕು. ಮತ್ತು ಇವಾಗ ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಅದೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನು ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಇವಾಗ ಮತ್ತೆ ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಅದೇ ಫೋ ಕಂಬದ ಗ್ಯಾಪ್ನಲ್ಲಿ ನಾಲ್ಕನೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ದಾರನ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋಬೇಕು. ಇವಾಗ ನೀಡಲ್ ಮೇಲೆ ಮತ್ತೆ ಎರಡು ಸುತ್ತು ದಾರನ ತಗೊಂಡು ಮೂರು ಕಂಬ ಆದ ತಕ್ಷಣ ನಾಲ್ಕು ಮತ್ತು ಮೂರನೇ ಕಂಬದ ಮಧ್ಯೆ ಗ್ಯಾಪ್ ಬರುತ್ತಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಈ ಕಂಬದ ಮಧ್ಯದಲ್ಲಿ ನೀಡಲ್ನ ಹಾಕಿ ಎರಡು ದಾರನ ಒಂದು ಮಾಡಿಕೊಂಡು ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಉಳಿದಿರುವಂಥ ಎರಡು ದಾರನೂ ಒಂದು ಮಾಡ್ಕೋಬೇಕು. ಇದೇ ಥರನೇ ನೋಡಿ ನಾಲ್ಕು ಪೆಟಲ್ಸ್ಗಳು ಆಗ್ಯಾವ. ಈಗ ಫೋರ್ ಪೆಟಲ್ಸ್ ಡಿಸೈನ್ ಹಾಕ್ಕೊಂಡಿವಿ. ನೆಕ್ಸ್ಟ್ ಇನ್ನೊಂದು ಪೆಟಲ್ ಬರುತ್ತಿಲ್ಲಿ, ಮತ್ತೆ ಮೂರು ಚೈನ್ ಹಾಕ್ಕೊಂಡು ತ್ರೀ ಚೈನ್ಸ್ ಹಾಕ್ಕೊಂಡು ಒಂದು ಬೀಡನ್ನ ತಗೋಬೇಕು. ಬೀಡ್ ತೊಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಇವಾಗ ಬೀಡ್ ಲಾಕ್ ಮಾಡಿಕೊಂಡು ನೋಡಿ, ಬೀಡ್ ಲಾಕ್ ಮಾಡ್ಕೊಂಡಾದ ನಂತರ ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಇವಾಗೇನು ಫೋರ್ ಕಂಬಗಳು ಕುಂತಾವಲ್ಲ, ಈ ಮೂರನೇ ಮತ್ತು ನಾಲ್ಕನೇ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಫಸ್ಟ್ ಎರಡು ದಾರನೂ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನೂ ಒಂದು ಮಾಡಿಕೊಂಡು ಮತ್ತು ನೆಕ್ಸ್ಟ್ ಉಳಿದಿರುವಂಥ ಎರಡು ದಾರನ ಒಂದು ಮಾಡ್ಕೋಬೇಕು. ನೋಡಿ, ಮತ್ತೆ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಈ ಒಂದು ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರ ಎಳೆದು ಫಸ್ಟ್ ಎರಡು ದಾರನೂ ಒಂದು ಮಾಡ್ಕೋಬೇಕು. ನೆಕ್ಸ್ಟು ಎರಡು ದಾರನ ಒಂದು ಮಾಡ್ಕೋಬೇಕು. ಮತ್ತೆ ಉಳಿದಿರುವಂಥ ಎರಡು ದಾರನೂ ಒಂದು ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಸೇಮ್ ಅದೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನೂ ಒಂದು ಮಾಡ್ಕೋಬೇಕು. ಇಲ್ಲಿ ಒಟ್ಟು ನಾಲ್ಕು ಕಂಬಗಳು ಹಾಕೋಬೇಕಾಗ್ತದೆ. ಅದು ಒಂದು ಫಸ್ಟ್ ಒಂದು ಮೂರು ಚೈನದ ಕಂಬ ಅದೊಂದು ಹಿಡಿದ್ರೆ ಒಟ್ಟು ಐದು ಕಂಬಗಳಾಗ್ತಾವು. ಬೀಡ್ಸ್ ಹಾಕ್ಕೊಂಡಿರುವಂಥದ್ದು ಕೌಂಟ್ ಮಾಡಿದರೆ ಒಟ್ಟು ಐದು ಕಂಬಗಳು, ಇಲ್ಲ ಅಂತಂದರೆ ನಾಲ್ಕು. ಬೀಡ್ಸ್ ಆದ ನಂತರ ನಾಲ್ಕು ಕಂಬಗಳು ಕೂಡ್ತಾವು. ನೆಕ್ಸ್ಟ್ ಇವಾಗ ಎರಡು ಮನೆ ನಡ್ಬರ್ಕ ಎರಡು ಮನೆಗಳನ್ನ ಬಿಟ್ಕೊಂಡು ನಾನು ಮೂರನೇ ಮನೆಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಎರಡು ಮನೆಗಳನ್ನ ಬಿಟ್ಟು ಮೂರನೇ ಮನೆಯಲ್ಲಿ ಎರಡು ಮನೆಗಳನ್ನ ಬಿಟ್ಟು ಮೂರನೇದೇನು ಟೂ ಚೈನ್ ಗ್ಯಾಪ್ ಇದೆ ಅಲ್ಲ, ಮಧ್ಯದಲ್ಲಿ ಒನ್ ಒನ್ ಡಿಸೈನ್ ಮಾಡುವಾಗ ಆ ಡಿಸೈನ್ ಮಧ್ಯದಲ್ಲಿ ಎರಡು ಟೂ ಚೈನ್ ಗ್ಯಾಪ್ನ ಬಿಟ್ಕೊಂಡಿದ್ದೀನಿ. ಎರಡು ಗ್ಯಾಪ್ ಬಿಟ್ಕೊಂಡು ಒಂದು ಮೂರನೇ ಟೂ ಚೈನ್ ಗ್ಯಾಪ್ನಲ್ಲಿ ಅದನ್ನು ಲಾಕ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ನ ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ನೋಡು, ಮಧ್ಯದಲ್ಲಿ ಎರಡು ಡಿಸೈನ್ನ ಬಿಟ್ಟಿದ್ದೀನಿ, ಎರಡು ಗ್ಯಾಪ್ನ ಬಿಟ್ಕೊಂಡಿದ್ದೀನಿ. ನೋಡಿ, ಡಿಸೈನು ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದೊಂಥರ ಪಿಕಾಕ್ ಫೆದರ್ ಥರ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸಿಂಪಲ್ನೂ ಅದ ಡಿಸೈನು. ಮತ್ತು ಇವಾಗ ತ್ರೀ ಚೈನ್ಸ್ ಹಾಕ್ಕೊಂಡು ತ್ರೀ ಚೈನ್ಸ್ ಹಾಕ್ಕೊಂಡು ಈ ಒಂದು ಟೂ ಚೈನ್ ಗ್ಯಾಪ್ನಲ್ಲಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಟೂ ಚೈನ್ಸ್ ಗ್ಯಾಪ್ನಲ್ಲಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇಲ್ಲಿ ಒಟ್ಟು ನಾವು ಫೈವ್ ಟೈಮ್ಸ್ ತ್ರೀ ಚೈನ್ಸ್ನ ಹಾಕೋಬೇಕಾಗ್ತದೆ. ಇವಾಗ ಒನ್ ಟೈಮ್ ಆಯಿತು. ಮತ್ತು ತ್ರೀ ಚೈನ್ಸ್ ಹಾಕ್ಕೊಂಡು ತ್ರೀ ತ್ರೀ ಚೈನ್ಸ್ ಹಾಕ್ಕೊಂಡು ಮತ್ತೆ ಟೂ ಚೈನ್ ಗ್ಯಾಪ್ಗೆ ನಾವು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇವಾಗ ಟೂ ಚೈನ್ ಗ್ಯಾಪ್ಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ತ್ರೀ ಚೈನ್ಸ್ ಹಾಕ್ಕೋಬೇಕು. ಮತ್ತು ಒನ್ ಟೂ ತ್ರೀ, ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಂಡು ಟೂ ಚೈನ್ ಗ್ಯಾಪ್ಗೆ ನಾವು ಸಿಂಗಲ್ ಲಾಕ್ ಮಾಡ್ಕೋಬೇಕು.
ಇವಾಗ ನೋಡಿ, ನಾನು four times three three chains ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಂಡು one two three three chains ಹಾಕ್ಕೊಂಡು ಈ ಒಂದು ಟೂ ಚೈನ್ ಗ್ಯಾಪ್ಗೆ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಒಟ್ಟು one two three four five, ಒಟ್ಟು ಫೈವ್ ತ್ರೀ ತ್ರೀ ಚೈನ್ದು ನಾವು ಫೈವ್ ಟೈಮ್ಸ್ ಹಾಕೋಬೇಕಾಗ್ತದೆ. ಈಗ ನೆಕ್ಸ್ಟ್ ನಾನು ತ್ರೀ ಚೈನ್ಸ್ ಹಾಕ್ಕೊಂಡು ಮತ್ತು ಟೂ ಚೈನ್ ಗ್ಯಾಪ್ಗೆ ನಾನು ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಒಟ್ಟು ತ್ರೀ ಚೈನ್ದು ಫೈವ್ ಟೈಮ್ಸ್ ಹಾಕೋಬೇಕು. ತ್ರೀ ತ್ರೀ ಚೈನ್ದು ಫೈವ್ ಟೈಮ್ಸ್ನ ಹಾಕೋಬೇಕಾಗ್ತದೆ. ಮೂರು ಮೂರು ಚೈನ್ದು ಐದು ಸಲ ನಾವು ಹಾಕೋಬೇಕಾಗ್ತದೆ. ನೋಡಿ, ಫೈವ್ ಟೈಮ್ಸ್ ಆಯ್ತು. ಈಗ one two one two three four five five times ನಾನು ತ್ರೀ ತ್ರೀ ಚೈನ ಹಾಕ್ಕೊಂಡು ಒಂದು ಲಾಕ್ ಮಾಡಿಕೊಂಡು ನಂತರ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ನೆಕ್ಸ್ಟ್ ಟೂ ಚೈನ್ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳೆದು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಉಳಿದಿರುವಂಥ ಎರಡು ದಾರನೂ ಒಂದು ಮಾಡ್ಕೋಬೇಕು. ಇವಾಗ one two three three chains ಹಾಕ್ಕೊಂಡು ಇವಾಗೊಂದು ಬೀಡ್ ತೊಗೋಬೇಕಾಗ್ತದ. ಇವಾಗೊಂದು ಬೀಡ್ ತೊಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಒಂದು ಬೀಡ್ ತೊಗೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ನೆಕ್ಸ್ಟು ನೀಡಲ್ ಮೇಲೆ ಎರಡು ಸುತ್ತು ದಾರನ ಸುತ್ತಕೊಂಡು ಥ್ರೆಡ್ನ ಸುತ್ತಕೊಂಡು ಈ ಒಂದು ಕ್ರೋಶ ಕಂಬ ಮಾಡ್ಕೊಂಡಿದ್ವಲ್ಲ, ಆ ಕ್ರೋಶ ಕಂಬದ ಮಧ್ಯೆ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಬಂದ್ ಮಾಡಿಕೊಂಡು ನೆಕ್ಸ್ಟ್ ಎರಡು ದಾರನ ಬಂದ್ ಮಾಡಿಕೊಂಡು ಮತ್ತೆ ಎರಡು ದಾರನೂ ಒಂದು ಮಾಡ್ಕೋಬೇಕು. ಇಲ್ಲಿ ಸೇಮ್ ಅದೇ ಮೆಥಡು ಇಲ್ಲಿ ಕಂಟಿನ್ಯೂ ಆಗ್ತದ, ಸೇಮ್ ಡಿಸೈನು. ನೆಕ್ಸ್ಟ್ ಮತ್ತೆ ನೀಡಲ್ ಮೇಲೆ ಎರಡು ಸುತ್ತು ದಾರನ ತಗೊಂಡು ಅದೇ ಕ್ರೋಶ ಕಂಬದ ಮಧ್ಯೆ ನೀಡಲ್ನ ಹಾಕಿ ದಾರ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಉಳಿದಿರುವಂಥ ಎರಡು ದಾರನ ಒಂದು ಮಾಡ್ಕೋಬೇಕು. ನೋಡಿ, ಸೇಮ್ ಡಿಸೈನ್ ಈಗೇನು ಮುಂಚೆ ಹಾಕಿದ್ವಲ್ಲ ಅದೇ ಥರನೇ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕಾಗ್ತದೆ. ನೋಡಿ, ಈ ಥರ ಡಿಸೈನ್ ಬರುತ್ತೆ. ಒಂದು ಡಿಸೈನ್ ಆದಿಂದ ಎರಡು ಗ್ಯಾಪ್ ಬಿಟ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ತ್ರೀ ಚೈನ್ದ ತ್ರೀ ಮೂರು ಚೈನ್ನ ಐದು ಐದು ಸಲ ಹಾಕ್ಕೊಂಡಿದ್ದೀನಿ ನಾನು. ಮೂರು ಮೂರು ಚೈನ್ನ ಐದು ಸಲ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇದು ಕೂಡ ಐದು ಪೆಟಲ್ಸ್ ಬರುತ್ತೆ ಇದಕ್ಕೂ. ಇವಾಗ ನೋಡಿ, ಈ ರೀತಿ ಡಿಸೈನ್ ಬರುತ್ತೆ. ಮಧ್ಯದಲ್ಲಿ ಎರಡೆರಡು ಗ್ಯಾಪ್ನ ಬಿಟ್ಕೊಂಡು ಮೂರನೇ ಗ್ಯಾಪ್ಗೆ ನಾವು ಲಾಕ್ ಮಾಡ್ಕೋಬೇಕಾಗ್ತದೆ. ಈ ಒಂದು ಇಲ್ಲಿ ನೋಡಿ, ಎರಡು ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಇಲ್ಲಿ ಐದು ಸಲ ಮೂರು ಮೂರು ಚೈನ್ನ ಹಾಕ್ಕೊಂಡಿದ್ದೀನಿ. ಮತ್ತೆ ಎರಡು ಗ್ಯಾಪ್ ಬಿಟ್ಟಿದ್ದೀನಿ ಡಿಸೈನ್ ಮಧ್ಯೆ ಬಿಟ್ಕೊಂಡು ಇಲ್ಲಿ ಮೂರನೇ ಗ್ಯಾಪ್ಗೆ ನಾನು ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಮೂರನೇ ಗ್ಯಾಪ್ಗೆ ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಎರಡು ಗ್ಯಾಪ್ನ ಬಿಟ್ಕೊಂಡು ಟೂ ಚೈನ್ನ ಎರಡು ಗ್ಯಾಪ್ ಬಿಟ್ಕೊಂಡು ಮೂರನೇ ಗ್ಯಾಪ್ಗೆ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿ ಮೂರು ಮೂರು ಚೈನ್ದು ಐದು ಸಲ ಹಾಕ್ಕೋಬೇಕಾಗ್ತದೆ. ಇಲ್ಲಿ ಒಂದು ಡಿಸೈನ್ ಆದ ನಂತರ ಮೂರು ಚೈನ್ನ ಐದು ಸಲ ಹಾಕ್ಕೋಬೇಕಾಗ್ತದೆ. ಅಲ್ಲಿ ಈ ಒಂದು ಮಧ್ಯದಲ್ಲಿ ಒಂದು ಕುಚ್ಚು ಬರುತ್ತೆ. ಇವಾಗ ನೆಕ್ಸ್ಟ್ ಮತ್ತೆ ಮೂರು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಬೇಸ್ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಬೇಸ್ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ದಾರನ ಸ್ವಲ್ಪ ಮೇಲಕ್ಕೆ ಎಳ್ಕೊಂಡು ಒಂದೆರಡು ಚೈನ್ ಹಾಕ್ಕೊಂಡು ದಾರ ಎಳ್ಕೊಂಡು ಇದನ್ನು ಕಟ್ ಮಾಡಿಕೊಂಡು ಒಂದು ನಾಟ್ ಹಾಕೋಬೇಕಾಗ್ತದೆ. ನಾಟ್ ಹಾಕ್ಕೊಂಡು ನೀವು ಒಂದು ಸ್ವಲ್ಪ ಗಮನ ಹಚ್ಕೊಳ್ಳಿ, ಅಂದರೆ ದಾರ ಎಲ್ಲೂ ಬಿಚ್ಚೋಗಲ್ಲ ಅಂಥೇಳಿ. ನೋಡಿ, ಡಿಸೈನು ಈ ರೀತಿ ಬರುತ್ತಾ. ಈ ಒಂದು ಫೈ ಇಲ್ಲೇನು ಐದು ಸಲ ಮೂರು ಮೂರು ಚೈನ್ ಹಾಕ್ಕೊಂಡಿದ್ದೀವಲ್ಲ, ಆ ಒಂದು ಮೂರನೇ ಮಣಿ ನಡ್ಬರ್ಕ ಒಂದು ಕುಚ್ಚು ಬರುತ್ತೆ. ಲಾಸ್ಟ್ ಈ ರೀತಿ ಎಂಡ್ ಮಾಡ್ಕೊಂಡಿದ್ದೀನಿ. ಡಿಸೈನು ಸಿಂಪಲ್ನೂ ಅದ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ.
ನೋಡಿ, ಡಿಸೈನ್ ಈ ರೀತಿ ಬರುತ್ತೆ. ಫಸ್ಟ್ ಎರಡು ಗ್ಯಾಪ್ ಬಿಟ್ಕೊಂಡಿದ್ದೀನಿ, ಆಮೇಲೆ ಮೂರನೇ ಮನೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಮೂರು ಚೈನ್ನ ಐದು ಸ್ಟೆಪ್ನ ಹಾಕ್ಕೊಂಡಿದ್ದೀನಿ ನಾನು. ಆ ಒಂದು ಐದು ಸ್ಟೆಪ್ನಲ್ಲಿ ಈ ಕಡೆ ಎರಡು ಈ ಕಡೆ ಎರಡು ಬಿಟ್ಕೊಂಡು ಮಧ್ಯದಲ್ಲಿ ಒಂದು ಕುಚ್ಚು ಕಟ್ಕೋಬೇಕಾಗ್ತದೆ. ನೋಡಿ, ಕುಚ್ಚು ಕಟ್ಟಿಂದ ಈ ರೀತಿ ಕಾಣಿಸುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಅನಿಸುತ್ತೆ ಮತ್ತು ಸಿಂಪಲ್ನೂ ಅದ ಇದು ಡಿಸೈನು, ಹಾಕೋದು ತುಂಬ ಈಸಿ ಅದ. ಒಂದು ಸಲ ವಿಡಿಯೋ ನೋಡಿದರೆ ಅರ್ಥ ಆಗಲಿಲ್ಲ ಅಂತಂದರೆ ಮತ್ತೆ ಮತ್ತೆ ವಿಡಿಯೋನ ಹಾಕ್ಕೊಂಡು ಪ್ಲೇ ಮಾಡಿ. ಡಿಸೈನ್ ನೋಡ್ಕೊತಾನೆ ಹಾಗೆ ಡಿಸೈನ್ ಹಾಕಿದ್ರೆ ತುಂಬ ಈಸಿ ಆಗುತ್ತೆ ನಿಮಗೆ ಹಾಕೋಕ್ಕೆ. ನೋಡಿ, ಡಿಸೈನ್ ಈ ರೀತಿ ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಡಿಸೈನ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆ ಯಾವ ರೀತಿ ಸ್ಯಾರಿ ಕಾಂಬಿನೇಷನ್ ನೋಡಿಕೊಂಡು ನಿಮ್ಮ ನಿಮ್ಮ ಇದಕ್ಕೆ ಸೀರೆಗೆ ತಕ್ಕಂಗೆ ನೀವು ಕಲರ್ನ ಹಾಕ್ಕೋಬೋದು. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.